ಮಹಾನಟಿ ಎನ್ನುವ ರಿಯಾಲಿಟಿ ಶೋಗೆ ಅದ್ಧೂರಿ ತೆರೆ ಬಿದ್ದಿದೆ. ಈ ಶೋನಲ್ಲಿ ರಮೇಶ್ ಅರವಿಂದ್, ನಿಶ್ವಿಕಾ ನಾಯ್ಡು, ಪ್ರೇಮ, ತರುಣ್ ಸುಧೀರ್ ಅವರು ತೀರ್ಪುಗಾರರಾಗಿದ್ದರು. ರಾಜ್ಯದ ವಿವಿಧ ಭಾಗದ ಸ್ಪರ್ಧಿಗಳು ಈ ಶೋನಲ್ಲಿ ಭಾಗಿಯಾಗಿದ್ದಾರೆ. ಅವುಗಳಲ್ಲಿ ಐವರು ಫೈನಲಿಸ್ಟ್ಗಳಾಗಿದ್ದರು. ಕೊನೆಗೂ ಓರ್ವರಿಗೆ ಟ್ರೋಫಿ ಸಿಕ್ಕಿದೆ. ಭಾರಿ ಮೌಲ್ಯದ ಕಿರೀಟ ಬಹುಮಾನವಾಗಿ ಸಿಕ್ಕಿದೆ. ಮೈಸೂರಿನ ಪ್ರಿಯಾಂಕಾಗೆ ಸಿಕ್ಕ ಚಿನ್ನದ ಕಿರೀಟದ ಬೆಲೆ ಎಷ್ಟು ಅಂತ ನೋಡೋಣ.
ನೀವಿನ್ನೂ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮಹಾನಟಿ ರಿಯಾಲಿಟಿ ಶೋಗೆ ತೆರೆ ಬಿದ್ದಿದೆ. 3 ತಿಂಗಳುಗಳ ಕಾಲ ಈ ನಡೆದ ಈ ಶೋನಲ್ಲಿ ಪ್ರಿಯಾಂಕಾ ಎನ್ನುವವರು ಈ ಶೋನ ವಿಜೇತರಾದರೆ ಧನ್ಯಶ್ರೀ ಅವರು ರನ್ನರ್ ಅಪ್ ಆಗಿದ್ದಾರೆ. ಪ್ರಿಯಾಂಕಾ ತಂದೆ ಫುಲ್ ಖುಷಿಯಾಗಿದ್ದಾರೆ. ಪ್ರಿಯಾಂಕಾ ಅವರ ತಂದೆ ನಟ ದರ್ಶನ್ ಅವರ ಆಪ್ತ ಸ್ನೇಹಿತರಂತೆ. ಈ ಶೋನಲ್ಲಿ ಕಾಣಿಸಿಕೊಂಡ ನಂತರದಲ್ಲಿ ಪ್ರಿಯಾಂಕಾ ಅವರು ದರ್ಶನ್ ಅವರನ್ನ ಭೇಟಿಯಾಗಿ ಆಶೀರ್ವಾದ ಪಡೆದಿದ್ರು. ಇನ್ನು ಮಗಳ ಬಗ್ಗೆ ಮಾತನಾಡಿದ ಪ್ರಿಯಾಂಕಾ ತಂದೆ, ನನ್ನ ಮಗಳು ಒಳ್ಳೆಯ ರೀತಿಯಲ್ಲಿ ಬೆಳೆದು ಬಂದಿದ್ದಾಳೆ. ಅವಳು ಹೀಗೆ ಇರಬೇಕು, ಹಾಗೆ ಆಗಬೇಕು ಅಂತ ಹೇಳೋದಿಲ್ಲ. ನನಗೆ ಅವಳು ತಪ್ಪು ಹೆಜ್ಜೆ ಇಡಲ್ಲ ಎಂಬ ನಂಬಿಕೆ ಇದೆ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ಪ್ರಿಯಾಂಕಾ ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ. ಪ್ರಿಯಾಂಕಾ ಅವರಿಗೆ 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಕಿರೀಟ ಸಿಕ್ಕಿದೆ. ಧನ್ಯಶ್ರೀ ಅವರಿಗೆ 10 ಲಕ್ಷ ರೂಪಾಯಿ ಮೌಲ್ಯದ ಚೆಕ್ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಆರಾಧನಾ ಭಟ್, ಶ್ವೇತಾ ಭಟ್ ಅವರಿಗೆ 1 ಲಕ್ಷ ರೂಪಾಯಿ ಮೌಲ್ಯದ ಗಿಫ್ಟ್ ವೋಚರ್ ಕೂಡ ಸಿಕ್ಕಿದೆ. ಇನ್ನು ಶೋ ಗೆದ್ದಿದ್ದಕ್ಕೆ ಖುಷಿ ವ್ಯಕ್ತಪಡಿಸಿರುವ ಪ್ರಿಯಾಂಕಾ ಅವರು, ಇದು ನನ್ನ ಮೊದಲ ಗೆಲುವು. ಜೀವನದಲ್ಲಿ ನಾನು ಏನೇ ಸಾಧನೆ ಮಾಡಿದರೂ ಕೂಡ ಅದಕ್ಕೆ ಈ ವಾಹಿನಿಯು ಅಡಿಪಾಯ ಹಾಕಿಕೊಟ್ಟಿದೆ ಎನ್ನುವುದನ್ನು ಮರೆಯುವುದಿಲ್ಲ ಎಂದು ಹೇಳಿದ್ದಾರೆ. ಇನ್ನು ನಟನೆಯ ಕನಸಿಟ್ಟುಕೊಂಡು ಬಂದಿರೋ ಕಲಾವಿದೆಯರನ್ನ ಬೆಳ್ಳಿತೆರೆಗೆ ಪರಿಚಯಿಸಲು ರೂಪುಗೊಂಡ ಕಿರುತೆರೆಯ ಮೊಟ್ಟ ಮೊದಲ ಶೋ ಇದು. ಅದ್ದೂರಿಯಾಗಿ ಮಹಾನಟಿ ಗ್ರ್ಯಾಂಡ್ ಫಿನಾಲೆ ನಡೆದಿದೆ. ಈ ಶೋನಲ್ಲಿ ಒಬ್ಬರಿಗಿಂತ ಒಬ್ಬ ಸ್ಪರ್ಧಿಯು ಚೆನ್ನಾಗಿ ನಟಿಸಿದ್ರು. ಇನ್ನು ಡ್ಯಾನ್ಸ್ ಮಾಡಿದ್ರು, ಫೋಟೋಶೂಟ್ನಲ್ಲಿ ಕಾಣಿಸಿಕೊಂಡಿದ್ರು. ಚಿತ್ರದುರ್ಗದ ಗಗನ, ಕಾರವಾರದ ಶ್ವೇತಾ ಭಟ್, ಮೂಡುಬಿದ್ರೆಯ ಆರಾಧನಾ ಭಟ್, ಮೈಸೂರಿನ ಪ್ರಿಯಾಂಕಾ ಹಾಗೂ ತರೀಕೆರೆಯ ಧನ್ಯಶ್ರೀ ಈ ಫೈನಲಿಸ್ಟ್ ಕಿರುಚಿತ್ರದಲ್ಲಿ ನಟಿಸಿದ್ರು. ಅದರಲ್ಲಿ ಆರಂಭದಿಂದ ಕೊನೆಯವರೆಗೆ ಪ್ರಿಯಾಂಕಾ ಅವರು ಅದ್ಭುತವಾಗಿ ನಟಿಸಿದ್ರು, ಡ್ಯಾನ್ಸ್ ಮಾಡಿದ್ರು. ಇನ್ನು ಪ್ರಿಯಾಂಕಾ ಅವರು ಪ್ರಿಟಿ ಪ್ರಿಯಾಂಕಾ ಅಂತಲೇ ಹೆಸರು ಮಾಡಿದ್ದಾರೆ. ಇವರನ್ನ ಇಷ್ಟಪಡುವ ದೊಡ್ಡ ಅಭಿಮಾನಿ ಬಳಗವಿದೆ. ಇನ್ನು ನಟ ರಮೇಶ್ ಅರವಿಂದ್, ನಟಿ ಪ್ರೇಮ, ನಿರ್ದೇಶಕ ತರುಣ್ ಸುಧೀರ್, ನಿಶ್ವಿಕಾ ನಾಯ್ಡು ಅವರು ಈ ಶೋನ ತೀರ್ಪುಗಾರರಾಗಿದ್ದಾರೆ. ಅಂದ ಹಾಗೆ ಅನುಶ್ರೀ ಅವರು ಈ ಶೋನ ನಿರೂಪಕಿಯಾಗಿದ್ದರು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.